ಸಕಲರ ಒಳತಿಗಾಗಿ ಪ್ರಾರ್ಥಿಸಿ ಹಿಡಿದ ವಾರಗಳು ಸಂಪನ್ನ. ಶ್ರೀ ರವಿ ದೊಡಮನಿಯವರ ಸಾರಥ್ಯದಲ್ಲಿ ಇಡೀ ಕರ್ನಾಟಕದ ರಾಜ್ಯಾದ್ಯಂತ ಅತಿ ವೇಗದಲ್ಲಿ ಮುನ್ನುಗ್ಗುತ್ತಿರುವ RD news ವೀಕ್ಷಕರಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೃಷ್ಣಾ ತಡದ ಆದಿಶಕ್ತಿ ಶ್ರೀ ರೇಣುಕಾದೇವಿ ನೆಲೆ ನಿಂತ ಸುಕ್ಷೇತ್ರ ಜನವಾಡ ಗ್ರಾಮದಲ್ಲಿ ಮತ್ತು ಸುಕ್ಷೇತ್ರ ಜನವಾಡ ಗ್ರಾಮಕ್ಕೆ ಮತ್ತು ಗ್ರಾಮದ ಸಕಲರ ಒಳತಿಗಾಗಿ ಹಾಗೂ ಸಮೃದ್ಧ ಮಳೆ ಬೆಳೆಗಾಗಿ ದೇವಿಯ ವಿಶೇಷವಾಗಿ ಪ್ರಾರ್ಥಿಸಿ ಹಿಡಿದ ವಾರಗಳು ಶುಕ್ರವಾರ ದಿನಾಂಕ 11/7/2025ರಂದು ಸಂಪನ್ನಗೊಂಡವು. ಮನುಷ್ಯರಿಗೆ, ದನ ಕರುಗಳಿಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬಾರದಂತೆ, ಅಲ್ಲದೆ ಪ್ರಸ್ತುತ ವರ್ಷದಲ್ಲಿ ಮಳೆ ಬೆಳೆಯನ್ನ ಚೆನ್ನಾಗಿ ಕೊಟ್ಟು ರೈತ ಕುಲಕ್ಕೆ ಆಶೀರ್ವದಿಸಿ ಕಾಪಾಡುವಂತೆ ದೇವಿಯಲ್ಲಿ ಮೊರೆ ಹೋಗಿ ವಿಶೇಷವಾಗಿ ಪ್ರಾರ್ಥಿಸುವ ಬಹುತೇಕ ಗ್ರಾಮೀಣ ಭಾಗಗಳಲ್ಲಿ ಆದಿ ಅನಾದಿ ಕಾಲದಿಂದಲೂ ರೂಢಿಯಲ್ಲಿರುವ ಪದ್ಧತಿಯಾಗಿದೆ. ಅದರಂತೆ ಶುಕ್ರವಾರ ಮತ್ತು ಮಂಗಳವಾರ ಒಟ್ಟು 5 ವಾರಗಳನ್ನು ಹಿಡಿದು ಆ ವಾರದ ದಿನಗಳಲ್ಲಿ ಗ್ರಾಮಸ್ಥರು ಯಾವುದೇ ವಾಹನ ಓಡಿಸದಂತೆ ಮತ್ತು ಕಾಲಲ್ಲಿ ಚಪ್ಪಲಿ ಧರಿಸದೆ ತಂಡೋಪತಂಡವಾಗಿ ಸವದಿ ಮತ್ತು ಜನವಾಡ ಗ್ರಾಮಗಳ ಹದ್ದಿನಲ್ಲಿರುವ ಸೀಮಿ ಲಕ್ಕವ್ವ ದೇವಿಯ ದರ್ಶನ ಪಡೆಯುವ ಗ್ರಾಮಸ್ಥರು ಭಯ ಮತ್ತು ಭಕ್ತಿಯಿಂದ ಈ ಆಚರಣೆಯನ್ನು ಆಚರಿಸುತ್ತಾರೆ. ಆಚರಣೆಯ ಕೊನೆಯ ದಿನವಾದ ಇಂದು ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಗ್ರಾಮದ ದೇವರ ನೈವೇದ್ಯ ಕೊಟ್ಟು ನಂತರ ಎತ್ತಿನ ಬಂಡಿ ಹೂಡಿಕೊಂಡು ವಾದ್ಯ ಮೇಳಗಳೊಂದಿಗೆ ಸೀಮಿ ಲಕ್ಕವ್ವ ದೇವಿಗೆ ಅನ್ನ ಆಂಬಲಿಯ ನೈವೇದ್ಯವನ್ನ ದೇವಿಗೆ ಸಮರ್ಪಣೆ ಮಾಡಿ ನೆರೆದ ಗ್ರಾಮಸ್ಥರೆಲ್ಲರೂ ಅಲ್ಲಿಯ ಪ್ರಸಾದ ಸೇವಿಸಿ ಅವರವರ ಮನೆಗೆ ತೆರಳುತ್ತಾರೆ. ಯಾವುದೇ ಜಾತಿ ಭೇದವಿಲ್ಲದೆ ಆಚರಿಸುವ ಈ ಆಚರಣೆಯಲ್ಲಿ ಗ್ರಾಮದ ಮುಖಂಡರಾದ ಅರ್ಜುನ ಗುರವ್, ಕಲ್ಲಪ್ಪ ಯಲಶೆಟ್ಟಿ, ಪರಸಪ್ಪ ಯಲಶೆಟ್ಟಿ, ಸಂಗಪ್ಪ ಪಾನಶೆಟ್ಟಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾರುತಿ ಗುರವ್, ಮುತ್ತಪ್ಪ ಚೌಲಗಿ, ಮಾತೇಶ ಕಾಂಬ್ಳೆ, ಇಸ್ಮಾಯಿಲ ಪಾಟೀಲ್, ಮಹಾದೇವ ಯಲಶೆಟ್ಟಿ, ಅಶೋಕ ಜಾಮಗೊಂಡ, ಗೌಡಪ್ಪ ಬಾಡ್ಗಿ, ಲಕ್ಷ್ಮಣ ಮುತ್ತೂರ್, ಬಸಪ್ಪ ಜಾಮಗೊಂಡ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಗ್ರಾಮದ ಆದರ್ಶ ಶಿಕ್ಷಕರಾದ ಶ್ರೀ ಎಸ್.ಎಲ್. ಬಾಡ್ಗಿ ಸರ್ ಅವರು ಈ ಕುರಿತು ನಮ್ಮ ಸುದ್ದಿವಾಹಿನಿಗೆ ಮಾಹಿತಿ ನೀಡಿದರು. ವರದಿ ಸುರೇಶ್ ಜಾಮಗೊಂಡ, RD news, Athani.
ಸರ್ವರಿಗೂ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಅಥಣಿ ತಾಲೂಕು ಸುಕ್ಷೇತ್ರ ಜನವಾಡ ಗ್ರಾಮದಲ್ಲಿ ಗ್ರಾಮದ ಸರ್ವ ದೇವತೆಗಳ ಒಂದು ಶಾಂತಿಗಾಗಿ, ಗ್ರಾಮದ ಜನರಿಗೆ ಹಾಗೂ ದನಕರುಗಳಿಗೆ ಯಾವುದೇ ಒಂದು ರೋಗ ರುಜಿನಗಳು ಬಾರದಂತೆ, ಊರಿನಲ್ಲಿ ಯಾವುದೇ ಒಂದು ಆಕಸ್ಮಿಕ ಅನಾಹುತ ಅವಘಡಗಳಾಗದಂತೆ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಗ್ರಾಮದ ಪ್ರಮುಖ ದೇವತೆಗಳಿಗೆ 5 ವಾರ ಪಾಲಿಸುತ್ತಾರೆ. ಅದೇ ರೀತಿ ಈ ವರ್ಷವೂ ಕೂಡ ನಮ್ಮ ಊರಿನ ಯುವಕರು ಹಾಗೂ ಹಿರಿಯರು ಕೂಡಿ ಈ ಊರಿನ ಗ್ರಾಮ ದೇವತೆಗಳ ಸಲುವಾಗಿ 5 ದಿನಗಳ ವಾರವನ್ನು ಪಾಲಿಸಿ ಇವತ್ತು ಕೊನೆಯ ವಾರ ದಿನಾಂಕ 11/7/2027ರಂದು ಸೌದಿ ಮತ್ತು ಜನವಾಡ ಗ್ರಾಮದ ಹದ್ದಿನಲ್ಲಿರುವ ಶ್ರೀ ಸೀಮಿಲಕ್ಕವ್ವ ದೇವಿಗೆ ಉಡಿ ತುಂಬುವ ಹಾಗೂ ಅಂಬಲಿ ಅನ್ನ ಪ್ರಸಾದ ಮಾಡುವ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಈ 5 ವಾರಗಳಲ್ಲಿ ಗ್ರಾಮದ ಯಾವುದೇ ಜನರು ವಾಹನಗಳನ್ನು ಹತ್ತುವುದಿಲ್ಲ, ಕಾಲಲ್ಲಿ ಚಪ್ಪಲಿಗಳನ್ನು ಹಾಕುವುದಿಲ್ಲ, ಹೊಳೆ ದಂಡೆಯಲ್ಲಿರುವ ಯಾವುದೇ ನೀರಿನ ಮೋಟ್ರ್, ಗಿರಣಿ ಇತ್ಯಾದಿ ಯಂತ್ರೋಪಕರಣಗಳನ್ನು ಕೂಡ ಚಾಲೂ ಮಾಡದೆ ಅಚ್ಚುಕಟ್ಟಾಗಿ ಎಲ್ಲ ಊರಿನ ಗ್ರಾಮದ ಹಿರಿಯರು ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಸಮಾಜದವರು ಪಾಲಿಸುತ್ತಾರೆ. ಅದಕ್ಕಾಗಿ ನಮ್ಮ ಊರಿನ ಒಂದು ಶಾಂತಿ ಸಮೃದ್ಧತೆ ಹೆಚ್ಚುತ್ತಾ ಬಂದಿದೆ. ಅದೇ ಇವತ್ತಿನ ಕೊನೆಯ ದಿನ ದೇವಿಗೆ ಅನ್ನ ಆಂಬಲಿ ಮಾಡಿಕೊಂಡು ಎತ್ತಿನ ಬಂಡಿಗಳಲ್ಲಿ ಆ ಅನ್ನ ಆಂಬಲಿಯನ್ನು ಹಾಕಿಕೊಂಡು ಲಕ್ಕವ್ವ ದೇವಿಗೆ ಉಡಿ ತುಂಬಿ ನೈವೇದ್ಯ ಮಾಡಿ ಎಲ್ಲ ಗ್ರಾಮದ ಜನರು ಅದನ್ನು ಪ್ರಸಾದವಾಗಿ ಸ್ವೀಕರಿಸ್ತಾರೆ. ಅದಲ್ಲದೆ ಒಂದು ವಿಶೇಷವೇನೆಂದರೆ ನಮ್ಮ ಹಿಂದೂ ಜನರು ಮಾತ್ರವಲ್ಲದೆ ಮುಸ್ಲಿಂ ಬಾಂಧವರು ಕೂಡ ಈ ಒಂದು ವಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಕೂಡ ಒಂದು ಜಾತಿ ಭೇದ ಭಾವವೆನ್ನದೆ ಊರಿನ ಶಾಂತಿ ಸಂಕೇತವನ್ನು ಹಿಂದೂ ಮುಸ್ಲಿಮರು ಎಲ್ಲರೂ ಒಂದೇ ಎನ್ನುವ ಒಂದು ಭಾವೈಕ್ಯತೆಯನ್ನು ಮೆರೆಯುತ್ತಾರೆ. ಅದಕ್ಕಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜನವಾಡ ಗ್ರಾಮ ಅಥಣಿ ತಾಲೂಕಿನಲ್ಲಿ ಅತ್ಯಂತ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಗ್ರಾಮ, ಶಾಂತಿ ಸಮೃದ್ಧವಾದ ಗ್ರಾಮ ಎಂಬ ಖ್ಯಾತಿಯನ್ನು ಪಡೆದಿದೆ. ಇದಕ್ಕಾಗಿ ಊರಿನ ಹಿರಿಯರು, ಯುವಕರು ಎಲ್ಲರೂ ಊರಿನ ಪ್ರಮುಖ ದೇವತೆಗಳ ಮೇಲೆ ನಂಬಿಕೆ ಇಟ್ಟು ಭಕ್ತಿಯಿಂದ ತಮ್ಮ ಕಾರ್ಯವನ್ನು ನಡೆಸುತ್ತಾರೆ. ಅದು ಊರಿಗೆ ಕೂಡ ಒಳ್ಳೆಯದಾಗಿದೆ ಮತ್ತು ಗ್ರಾಮದ ಜನತೆಗೆ, ಜಾನುವಾರುಗಳಿಗೆ ಒಳ್ಳೆಯದಾಗಿದೆ ಅಂತ ಇಲ್ಲಿ ಹೇಳಬಹುದು.